ಹಿನ್ನೆಲೆಯಲ್ಲಿ ನಾನು ನಮ್ಮ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ರವರು ಚಲ್ವಾದಿ ನಾರಾಯಣ ಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಹಿರಿಯರು ಸದಾನಂದ ಗೌಡಾಜಿ ಅವರು ಅರವಿಂದ್ ಬೆಲ್ಲದ್ ಅವರು ರವಿಕುಮಾರ್ ಅವರು ನಮ್ಮೆಲ್ಲ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಜಿಲ್ಲೆಯ ಶಾಸಕರು ಸಂಸದರು ವಿಧಾನ ಪರಿಷತ್ ಸದಸ್ಯರು ಜಿಲ್ಲೆಯ ಅಧ್ಯಕ್ಷರು ಪಕ್ಷದ ಎಲ್ಲ ಹಿರಿಯ ಮುಖಂಡರೊಂದಿಗೆ ಇಲ್ಲಿಗೆ ಬಂದು ಸಂಘ ಪರಿವಾರ ನಮ್ಮ ಹಿಂದೂ ಸಂಘಟನೆಗಳು ಹಿಂದೂ ಕಾರ್ಯಕರ್ತರ ಜೊತೆ ಸಮಾಲೋಚನೆ ಮಾಡಿ ತದನಂತರದಲ್ಲಿ ಜಿಲ್ಲಾಧಿಕಾರಿಗಳು ಪೊಲೀಸ್ ಕಮಿಷನರ್ ಹಾಗೂ ಎಸ್ಪಿ ಅವರ ಜೊತೆಲೂ ಕೂಡ ಸಮಾಲೋಚನೆ ಮಾಡಿ ಇವತ್ತು ಬಂದಿದ್ದಾರೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಅಂತ ಹೇಳಿದ್ರೆ ಸುಹಾಷ್ ಶೆಟ್ಟಿ ಹತ್ಯೆ ಪ್ರಕರಣದ ನಂತರದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ನಿರ್ವಹಿಸಬೇಕು ಅನ್ನುವ ನೆಪವನ್ನು ಒಡ್ಡಿ ಒಂದು ರೀತಿ ಪೊಲೀಸ್ ಇಲಾಖೆಯ ಮೂಲಕ ಒಂದು ಗುಂಡಾವರ್ತನೆ ಮತ್ತು ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಇದೆ ರಾತ್ರಿ ಮಧ್ಯರಾತ್ರಿ ನಮ್ಮ ಕಾರ್ಯಕರ್ತರ ಮನೆಗೆ ಭೇಟಿಯನ್ನು ಕೊಡುವಂಥದ್ದು ಪೊಲೀಸರು ಸುಳ್ಯ ಮತ್ತು ಬೇರೆ ಬೇರೆ ಪ್ರದೇಶಗಳಲ್ಲಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ಹಿಂದೂ ಜಾಗರಣ ವೇದಿಕೆ ಮುಖಂಡರನ್ನ ಟಾರ್ಗೆಟ್ ಮಾಡುವಂಥದ್ದು ರಾತ್ರಿ ಮೂರು ಗಂಟೆಗೆ ಹೋಗಿ ಬಾಗಿಲು ತಟ್ಟುವಂಥದ್ದು ಅವರ ಭಾವಚಿತ್ರಗಳನ್ನು ತಗ ತೆಗೆಯುವಂಥದ್ದು ಅವ್ರ ಮನೆಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಒಂದು ಲೇಡಿ ಪೊಲೀಸ್ ಕಾನ್ಸ್ಟೇಬಲ್ ನಮ್ಮ ಕಾರ್ಯಕರ್ತರ ಮನೆಗೆ ಹೋಗಿ ರಿವಾಲ್ವರನ್ನು ತೋರಿಸಿ ಅವರ ತಂದೆ ತಾಯಿಯಂದ್ರಿಗೆ ಎಚ್ಚರಿಕೆಯನ್ನು ಕೊಟ್ಟು ನಿಮ್ಮ ಮಗ ಓಡಾಡೋದಕ್ಕಾಗೋದಿಲ್ಲ ಊಟ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ ನಿದ್ರೆ ಮಾಡೋಕ್ ಬಿಡೋದಿಲ್ಲ ಈ ರೀತಿ ಗುಂಡಾವರ್ತನೆ ಇವತ್ತು ದಕ್ಷಿಣ ಕನ್ನಡದಲ್ಲಿ ಇವತ್ತು ಹೆಚ್ಚಾಗಿರುವಂಥದ್ದು ಇದಕ್ಕೆ ಪ್ರಮುಖ ಇರತಕ್ಕಂಥ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕೆಲವು ತಿಂಗಳಗಳ ಹಿಂದೆ ಕೋಮು ನಿಗ್ರಹಗಳ ಒಂದು ದಳವನ್ನ ರಚನೆ ಮಾಡಿದ್ದಾರೆ ಇದಾದ ಮೇಲೆ ಇವೆಲ್ಲ ಪ್ರಕರಣಗಳು ಜಾಸ್ತಿ ಆಗ್ತದೆ ಹಿಂದೂ ಕಾರ್ಯಕರ್ತರನ್ನ ಬೆದರಿಸತಕ್ಕಂಥದ್ದು ಹಿಂದೂ ಸಂಘಟನೆಗಳ ಪ್ರಮುಖರನ್ನ ಬೆದರಿಸುವಂತದ್ದು ಈ ಪ್ರಕರಣಗಳು ಜಾಸ್ತಿ ಯಾವಾಗ ಯಾವಾಗ್ತದೆ ಅಂತ ಹೇಳಿದ್ರೆ ಈ ಕೋಮು ನಿಗ್ರಹ ದಳ ರಚನೆ ಆದ ನಂತರದಲ್ಲಿ ಹೆಚ್ಚಾಗಿದೆ ಮತ್ತೆ ಕಾಂಗ್ರೆಸ್ ಪಕ್ಷದಿಂದ ಸತ್ಯ ಸಂಶೋಧನಾ ಸಮಿತಿ ಮಾಡಿದ್ದಾರೆ ಬಿ ಕೆ ಹರಿಪ್ರಸಾದ್ ಅವರ ನೇತೃತ್ವದಲ್ಲಿ ಇವೆಲ್ಲವೂ ಕೂಡ ಕೋಮು ನಿಗ್ರಹ ದಳ ಇರ್ಬೋದು ಸತ್ಯ ಸಂಶೋಧನಾ ದಳ ತಂಡ ಇರ್ಬೋದು ಈ ಕೋಮು ನಿಗ್ರಹ ದಳ ಇರತಕ್ಕಂಥದ್ದೇ ಹಿಂದೂ ಕಾರ್ಯಕರ್ತನ ಟಾರ್ಗೆಟ್ ಮಾಡಬೇಕು ಇದೇ ದುರುದ್ದೇಶ ಇರುವಂಥದ್ದು ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಇವತ್ತು ಕರಾವಳಿ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ ಹಿಂದೂ ಸಂಘಟನೆಗಳ ಪರಿವಾರ ಸಂಘಟನೆಗಳ ಒಂದು ರೀತಿ ಭದ್ರಕೋಟೆ ಹಾಗಾಗಿ ನಮ್ಮ ಕಾರ್ಯಕರ್ತರನ್ನ ಭಯಪಡಿಸಬೇಕು ಅವರನ್ನು ಟಾರ್ಗೆಟ್ ಮಾಡುವಂಥ ಷಡ್ಯಂತ್ರ ಇದರಿಂದ ಇರುವಂಥದ್ದು ಇವರ ಯೋಗ್ಯತೆಗೆ ಸರ್ಕಾರಕ್ಕೆ ಅಥವಾ ಇಲಾಖೆಗೆ ಸುಹಾ ಶೆಟ್ಟೆ ಹತ್ಯೆ ಪ್ರಕರಣದಲ್ಲಿ ಯಾವ ರೀತಿ ಕೆಲವು ಬೂರ್ಖಾದಾರಿಗಳು ಆ ಕೊಲೆಗಡಕರು ಯಾವ ರೀತಿ ಕೊಲೆ ನಡೀತು ಆ ರೀತಿ ಭಯಾನಕರವಾಗಿರ್ತಕ್ಕಂಥ ಕೊಲೆ ಒಂಥರ ಫಿಲ್ಮಿ ಫಿಲ್ಮಿ ಸ್ಟೈಲ್ನಲ್ಲಿ ಯಾವ ರೀತಿಯ ವಾಹನವನ್ನು ಅಡ್ಡಟ್ಟರು ಎಲ್ಲವೂ ಕೂಡ ತಾವು ನೋಡಿದ್ದೀರಿ ಹಿಂದೂ ಕಾರ್ಯಕರ್ತನ ಹತ್ಯೆ ಆಯಿತು ಅಂತ ಹೇಳಿದ್ರೆ ಯಾರಿದ್ರಿಂದ ಇದ್ದಾರೆ ಅಂತ ಹುಡುಕೋದಕ್ಕೆ ಪೊಲೀಸರಿಗೆ ಹತ್ತಾರು ದಿನಗಳು ಬೇಕಾಗ್ತದೆ ಇನ್ಯಾರಾದರೂ ಮುಸಲ್ಮಾನರು ತೀರ್ಕೊಂಡ್ರೆ ರಾತ್ರೋರಾತ್ರಿ ಎಫ್ಐಆರ್ ರಿಜಿಸ್ಟರ್ ಆಗುತ್ತೆ ರಾತ್ರೋರಾತ್ರಿ ಹಿಂದೂ ಕಾರ್ಯಕರ್ತರು ಅವರು ಎಫ್ಐಆರ್ ರಿಜಿಸ್ಟರ್ ಆಗುತ್ತೆ ಆ ಹಿಂದೂ ಕಾರ್ಯಕರ್ತರು ಕೇಸಲ್ಲಿ ಇದಾರ ಇಲ್ವಾ ಇವ ಯಾವುದು ಕೂಡ ಚರ್ಚೆ ಆಗೋದಿಲ್ಲ ಅಂದ್ರೆ ಒಟ್ಟಾರೆಯಾಗಿ ರಾಜ್ಯ ಸರ್ಕಾರದ ಒತ್ತಡದ ತಂತ್ರಕ್ಕೆ ಮಣಿದು ಇವತ್ತು ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ಪೊಲೀಸ್ ಇಲಾಖೆ ಮೂಲಕ ಈ ಕಾಂಗ್ರೆಸ್ ಸರ್ಕಾರ ಗುಂಡಾವರ್ತನೆ ಇವತ್ತು ಮಾಡ್ತಾ ಇದೆ ನಾವು ಸುವ ಶೆಟ್ಟಿ ನಾವು ವಿರೋಧ ಪಕ್ಷ ನಾಯಕರು ನಮ್ಮೆಲ್ಲ ಸ್ಥಳೀಯ ಶಾಸಕರು ಮುಖಂಡರೆಲ್ಲರೂ ಕೂಡ ಬಂದಿದ್ವಿ ಎನ್ಐಎಗೆ ಕೊಡಬೇಕು ಅಂತೇಳಿ ಆಗ್ರಹವನ್ನು ಕೂಡ ಮಾಡಿದ್ವಿ ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿದ್ವಿ ಸ್ವತಃ ಸುಭಾಷ್ ಶೆಟ್ಟಿ ಅವರ ತಾಯಿ ಅವರ ಕುಟುಂಬದ ಸದಸ್ಯರು ಕೂಡ ಬಂದಿದ್ರು ಆದರೆ ರಾಜ್ಯ ಸರ್ಕಾರ ಇದು ಯಾವುದಕ್ಕೂ ಕೂಡ ಮಣಿಲಿಲ್ಲ ಆದರೆ ನಮಗೆ ಸಂತೋಷ ಇದೆ ನಮ್ಮ ಕೇಂದ್ರ ಸರ್ಕಾರ ಯಾವ ಪ್ರಕರಣದಲ್ಲಿ ಯಾವ ಮರ್ಡರ್ ಕೇಸ್ನಲ್ಲಿ ಇವತ್ತು ವಿದೇಶದಿಂದ ಹಣ ಬಂದಿದೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದೆ ಎಸ್ ಡಿ ಪಿಯಿಂದ ಬೇರೆ ಬೇರೆ ಎಫ್ ಐ ರೀತಿ ದುಷ್ಟಶಕ್ತಿಗಳು ಶಕ್ತಿಗಳು ಮರಡ್ರಿಂದ ಇದೆ ಅಂತೇಳಿ ಗೊತ್ತಿದ್ರೂ ಸಹ ಎಲ್ಲ ಒಂದು ಕಡೆ ಸರಿಯಾಗಿ ತನಿಖೆ ಆಗ್ತಾ ಇಲ್ಲ ಅನ್ನುವ ಚರ್ಚೆ ನಡೀತಾ ಇರಬೇಕಾದ್ರೂ ಸಹ ಇದು ಎನ್ಎ ಕೊಡಲೇಬೇಕು ಅಂತೇಳಿ ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿದ್ವಿ ಇವತ್ತು ನಾನು ಕೇಂದ್ರ ಸರ್ಕಾರ ನಿನ್ನೆ ದಿನ ಇದನ್ನ ಎನ್ಎ ಸುಹಾ ಶೆಟ್ಟಿ ಪ್ರಕರಣವನ್ನು ಎನ್ಎ ತನಿಖೆ ಕೊಟ್ಟಿರ್ತಕ್ಕಂಥದ್ದು ಸ್ವಾಗತ ಮಾಡ್ತೇನೆ ಕೇಂದ್ರ ಸರ್ಕಾರಕ್ಕೆ ನಾನು ಕೃತಜ್ಞತೆಯನ್ನು ಕೂಡ ಸಲ್ಲಿಸ್ತೇನೆ ಮಾನ್ಯ ಗೃಹ ಸಚಿವರು ಅಮಿತ್ ಶಾ ಜಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ನಾವು ಭಾರತೀಯ ಜನತಾ ಪಾರ್ಟಿ ಆಗಲಿ ಹಿಂದೂ ಕಾರ್ಯಕರ್ತರು ಹಿಂದೂ ಸಂಘಟನೆಗಳಾಗಲಿ ಕಾನೂನು ಬಾಹಿರವಾಗಿ ಯಾವುದನ್ನು ಕೂಡ ನಾವು ನಮ್ಮ ಸಂಘಟನೆಗಳು ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ ಇವತ್ತು ಕಮಿಷನರು ಡಿ ಸಿ ಎಸ್ಪಿ ಭೇಟಿ ಮಾಡೋರು ಬೇಕಾದ್ರೆ ಅದನ್ನೇ ನಾವು ಹೇಳಿದ್ದೇವೆ ನಾವು ನಿಮ್ಮಿಂದ ಉಪಕಾರ ಬಯಸ್ತಾ ಇಲ್ಲ ಯಾವುದೋ ಫೇವರ್ ಬಯಸ್ತಾ ಇಲ್ಲ ನಾವು ನೀವು ಪೊಲೀಸ್ ಇಲಾಖೆ ಆಡಳಿತ ಪಕ್ಷದ ಒತ್ತಡಕ್ಕೆ ಮಾಡಿದ ನೀವು ಕೆಲಸ ಮಾಡಿದರೆ ಪೊಲೀಸ್ಗೆ ಏನ್ ಯಾವ ಪರಿಸ್ಥಿತಿ ಬರ್ತದೆ ಅಂತ ಹೇಳಿದ್ರೆ ಮೊನ್ನೆ ಬೆಂಗಳೂರಿನಲ್ಲಿ ಏನು ಆರ್ ಸಿ ಬಿ ಮೆರವಣಿಗೆ ಮಾಡಿದ್ರು ವಿಜಯೋತ್ಸವ ಪೊಲಿಟಿಕಲ್ ಲೀಡರ್ಶಿಪ್ ಇವತ್ತು ಮುಖ್ಯಮಂತ್ರಿಗಳು ಆಡಳಿತ ಪಕ್ಷದಿಂದ ಆಗಿರ್ತಕ್ಕಂಥ ತಪ್ಪಿನಿಂದಾಗಿ ಪಾಪ ಅಧಿಕಾರಿಗಳ ತಲೆದಂಡ ಆಯಿತು ಬೆಂಗಳೂರು ಪೊಲೀಸ್ ಕಮಿಷನರ್ ಕೂಡ ಒಳಗೊಂಡಂತೆ ಸೀನಿಯರ್ ಎಸ್ ಆಫೀಸರ್ ಐದು ಜನ ಪೊಲೀಸ್ ಆಫೀಸರ್ ತಲೆದಂಡ ಆಯಿತು ನಾವು ಇವತ್ತು ಕಮಿಷನರ್ ಎಸ್ ಪಿ ಅದನ್ನೇ ಹೇಳಿದ್ದೇವೆ ಆಡಳಿತ ಪಕ್ಷದ ಒತ್ತಡಕ್ಕೆ ಮಣಿದು ನೀವು ಮಾಡಿದ್ದೇ ಆದರೆ ಈ ದೇಶದಲ್ಲಿ ಒಂದು ನ್ಯಾಯಾಲಯದ ವ್ಯವಸ್ಥೆ ಇದೆ ನಾವು ಕೂಡ ಒಂದು ಕೇಂದ್ರ ಸರ್ಕಾರ ನಮ್ದು ಒಂದು ರಾಷ್ಟ್ರೀಯ ಪಕ್ಷ ಇದೆ ನಾನು ಬೆದರಿಕೆ ಆಗ್ತಾ ಇಲ್ಲ ಆದರೆ ಆಡಳಿತ ಪಕ್ಷದ ಒತ್ತಡಕ್ಕೆ ಮಣಿದು ನಮ್ಮ ಕಾರ್ಯಕರ್ತರಿಗೆ ಬೆದರಿಕೆ ಆಗ್ತಕ್ಕಂಥದ್ದನ್ನು ಬಿಡಿ ರಾತ್ರಿ ಮಧ್ಯರಾತ್ರಿ ಹೋಗಿ ನಮ್ಮ ಕಾರ್ಯಕರ್ತರನ್ನ ಹಿಂದೂ ಕಾರ್ಯಕರ್ತರ ಹಿಂದೂ ಸಂಘಟನೆಗಳನ್ನ ಬೆದರಿಸತಕ್ಕಂಥ ಕುತಂತ್ರಕ್ಕೆ ಷಡ್ಯಂತ್ರ ಮಾಡಬೇಡಿ ಅನ್ನುವ ವಿಚಾರವನ್ನು ಕೂಡ ನಾವು ಹೇಳಿದ್ದೇವೆ ಎಲ್ಲ ಒಂದು ಕಡೆ ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅಂತಕ್ಕಂಥದ್ದು ಸಂಪೂರ್ಣ ಕುಸ್ತೋಗಿದೆ ಇವತ್ತೊಂದು ಪತ್ರಿಕೆಯಲ್ಲೂ ಕೂಡ ಇವತ್ತು ಉದಾಹರಣೆ ಆದರೆ ಉಲ್ಲೇಖ ಮಾಡಿದ್ದಾರೆ ಸುಮಾರು ಎಂಟುನೂರಕ್ಕೂ ಹೆಚ್ಚು ಇವತ್ತು ರೇಪ್ ಕೇಸ್ ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ಆಗಿರ್ತಕ್ಕಂಥ ಘಟನೆ ಇವತ್ತು ಆರ್ಥಿಕ ಬೀದರಲ್ಲಿ ಸುಮಾರು ಹನ್ನೊಂದು ಜನ ಪ್ರಾಣ ಕಳೆದುಕೊಂಡ್ರು ಇನ್ನು ದಕ್ಷಿಣ ಕನ್ನಡದಲ್ಲಂತೂ ಅಲ್ಪಸಂಖ್ಯಾತರಿಗೆ ಖುಷಿಪಡಿಸೋದಕ್ಕೆ ಹೋಗಿ ಹಿಂದೂಗಳ ಮೇಲೆ ಒತ್ತಡ ತಂತ್ರವನ್ನು ಮಾಡುವಂಥದ್ದು ಅಪಮಾನ ಮಾಡತಕ್ಕಂಥದ್ದು ಎಲ್ಲವೂ ಕೂಡ ನಿರಂತರವಾಗಿ ನಡೀತಾ ಇದೆ ಇದು ಯಾವುದೇ ಕಾರಣಕ್ಕೂ ನಮ್ಮ ಕಾರ್ಯಕರ್ತರು ಯಾವುದೇ ಒಂದು ಕಾನೂನು ಬಾಹಿರವಾಗಿ ಏನು ಕೂಡ ಮಾಡುದು ಅಂತ ಪ್ರಶ್ನೆ ಇಲ್ಲ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ತದೆ ಆದರೆ ಎಲ್ಲ ಮರ್ಡರ್ ಗಳನ್ನು ಕೂಡ ಹಿಂದೂ ಮುಸ್ಲಿಂ ಅಂತೇಳಿ ಅದಕ್ಕೆ ಬಣ್ಣ ಕೊಟ್ಟು ಎಲ್ಲ ಒಂದು ಕಡೆ ಇಡೀ ರಾಜ್ಯದಲ್ಲಿ ಇವತ್ತು ಕರಾವಳಿ ಭಾಗದಲ್ಲಿ ಯಾವ ರೀತಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ರಾಜ್ಯ ಸರ್ಕಾರಕ್ಕೆ ಒತ್ತಡಕ್ಕೆ ಮಾಡುದು ಎಲ್ಲ ಒಂದು ಕಡೆ ಈ ರೀತಿ ಹೀಗೆ ಮುಂದುವರೆದಿದೆ ಆದರೆ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿತು ಬೀಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತ ಪರಿಸ್ಥಿತಿ ನಿರ್ಮಾಣ ಆದರೆ ರಾಜ್ಯ ಸರ್ಕಾರವೇ ಇವತ್ತು ಹೊಣೆ ಹೊರಬೇಕಾಗ್ತದೆ ಅನ್ನುವ ಅಂಶವನ್ನು ಕೂಡ ನಾನು ಹೇಳಿದ್ದೇವೆ ಇದು ಸಂಘದ ಹಿರಿಯರು ಪ್ರಭಾಕರ್ ಭಟ್ ಅವರು ನಾಲ್ಕು ಗೋಡೆ ಮಧ್ಯೆ ಮಾತಾಡಿರ್ತಕ್ಕಂಥದ್ದನ್ನು ಅದ್ರ ವಿರುದ್ಧನೂ ಕೂಡ ಕೇಸ್ ಬುಕ್ ಮಾಡಿ ಎಫ್ಐಆರ್ ರಿಜಿಸ್ಟರ್ ಮಾಡಿ ನೋಟಿಸ್ ಕೊಡ್ತಾರೆ ಬೇಲ್ ತೆಗೆದುಕೊಂಡ್ರೆ ಮತ್ತೊಂದು ನೋಟಿಸ್ ಕೊಡ್ತಾರೆ ಅದೇ ರೀತಿ ಐವಾನ್ ಡಿಸೋಜ ಅವರು ಪ್ರಧಾನಮಂತ್ರಿಗಳ ವಿರುದ್ಧ ಯಾವ ಭಾಷೆಯನ್ನು ಪ್ರಯೋಗ ಮಾಡಿದ್ದಾರೆ ರಾಜ್ಯಪಾಲರ ವಿರುದ್ಧ ಬಾಂಗ್ಲಾದೇಶದಲ್ಲಿ ಆದಂತಹ ಪರಿಸ್ಥಿತಿ ಇಲ್ಲೂ ಕೂಡ ಮಾಡಬೇಕಾಗ್ತದೆ ನುಗ್ಗಿ ಹೊಡೆಯಬೇಕಾಗುತ್ತೆ ಅನ್ನೋ ಮಾತನ್ನು ಹೇಳಿದ್ರು ಏನ್ ಮಾಡಿದ್ರು ಪೊಲೀಸ್ ಇಲಾಖೆ ಅವರು ರಾಜ್ಯ ಸರ್ಕಾರ ಏನು ಮಾಡಿದ್ದಾರೆ ಇದರಲ್ಲೇ ಸ್ಪಷ್ಟವಾಗಿ ಗೊತ್ತಾಗ್ತದೆ ಇವತ್ತು ಪೊಲೀಸ್ ಇಲಾಖೆ ಅಂತಕ್ಕಂಥದ್ದು ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ಆಡಳಿತ ಪಕ್ಷದ ಕೈ ಬೊಂಬೆಯಾಗಿ ಕೆಲಸ ಮಾಡ್ತಾ ಇದೆ ಹಾಗಾಗಿ ನಮ್ಮ ಮಾಧ್ಯಮದ ಸ್ನೇಹಿತರ ಮೂಲಕ ಪೊಲೀಸ್ ವರಿಷ್ಠರಿಗೆ ನಮ್ಮ ಮತ್ತೊಮ್ಮೆ ಹೇಳೋದಕ್ಕೆ ಇಚ್ಛೆಪಡ್ತೇನೆ ರಾಜ್ಯ ಸರ್ಕಾರದ ಕೈ ಬೊಂಬೆಯಾಗಿ ನೀವು ಕೆಲಸ ಮಾಡುವ ಮಾಡಬಾರದು ಎಲ್ಲಿ ಅನ್ಯಾಯ ಆಗಿದೆ ಅನ್ಯಾಯದ ವಿರುದ್ಧ ಕೆಲಸ ಮಾಡಬೇಕು ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ ಶುಡ್ ಸಕಮ್ ಟು ದ ಪ್ರೆಷರ್ ಆಫ್ ದ ರೂಲಿಂಗ್ ಗೌರ್ನಮೆಂಟ್ ಈ ವಿಚಾರವನ್ನು ಇವತ್ತು ಜಿಲ್ಲಾಧಿಕಾರಿಗಳು ಪೊಲೀಸ್ ಕಮಿಷನ್ ಎಲ್ಲರೂ ಜೊತೆ ಕೂಡ ಚರ್ಚೆ ಮಾಡಿದ್ದೇವೆ ಮುಂದೆ ಆ ರೀತಿ ಆಗೋದಿಲ್ಲ ಅಂತ ಕೆಲವು ಭರವಸೆಗಳನ್ನು ಕೂಡ ಅವರು ಕೊಟ್ಟಿದ್ದಾರೆ ಮತ್ತೆ ಅವರಿಗೆ ಗೊತ್ತಿದೆ ಹಿಂದೆಯಲ್ಲಿ ಎಸ್ ಪಿ ಕಮಿಷನರು ಟ್ರಾನ್ಸ್ಫರ್ ಆಯಿತು ಎಸ್ ಪೂ ಟ್ರಾನ್ಸ್ಫರ್ ಆಯಿತು ಅಂದರೆ ಪೊಲಿಟಿಕಲ್ ಲೀಡರ್ಶಿಪ್ ಫೇಲ್ಯೂರ್ ಆದಾಗ ಅಧಿಕಾರಿಗಳನ್ನು ಟಾರ್ಗೆಟ್ ಮಾಡ್ತಾರೆ ಬೆಂಗಳೂರಿನಲ್ಲಾಗಿದ್ದು ಅದೇನೆ ದಕ್ಷಿಣ ಕನ್ನಡದಲ್ಲಿ ಕೂಡ ಆಗಿದ್ದು ಅದೇನೆ ಹಾಗಾಗಿ ಈಗಲಾದರೂ ಕೂಡ ಎಚ್ಚೆತ್ಕೊಂಡು ಇಲಾಖೆ ಬೆದರಿಸತಕ್ಕಂಥ ಕುತಂತ್ರವನ್ನು ಮಾಡದೇನೆ ನ್ಯಾಯಯುತವಾಗಿ ಅವರು ಕಾರ್ಯವನ್ನು ನಿರ್ವಹಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ ಉಸ್ತುವಾರಿ ಸಚಿವರು ಬಂದಾಗ ಯಾವ ರೀತಿ ನಡ್ಕೊಂಡಿದ್ದಾರೆ ಗೊತ್ತಿದೆ ಗೃಹ ಸಚಿವರು ಬಂದಾಗ ಸ್ವ ಮನೆಗೆ ಭೇಟಿ ಕೊಡ್ತಾರೆ ಅಂತ ಹೇಳಿದ್ರೆ ಯಾರೋ ಒತ್ತಡ ಹಾಕಿದ್ರು ಅಂತೇಳಿ ಅವ್ರು ಹೋಗ್ಲೂ ಇಲ್ಲ ಅವರು ಕೂಡ ಈ ರೀತಿಯ ವಾತಾವರಣದಲ್ಲಿ ಖಂಡಿತ ಇತ್ತು ಕೋಮು ಸವಾರದ ದಕ್ಷಿಣ ಕನ್ನಡದ ಕಾಪಾಡಿಕೊಳ್ಬೇಕು ಅಂತ ಹೇಳಿದ್ರೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಕಾಯಿಲೆ ಏನು ಅಂತೇಳಿ ಕಂಡಿಡ್ಕೊಂಡ್ರೆ ಅದಕ್ಕೆ ಔಷಧಿನೂ ಕೂಡ ಕಂಡಿಡ್ಕೋಬಹುದು ಇವತ್ತು ರಾಜ್ಯದಲ್ಲಿರ್ಬೋದು ದಕ್ಷಿಣ ಕನ್ನಡದಲ್ಲಿರ್ಬೋದು ಕಾಯಿಲೆಗಳು ಏನು ಲವ್ ಜಹಾದ್ ಪ್ರಕರಣಗಳು ಅತಿ ಹೆಚ್ಚು ಲವ್ ಜಹಾದ್ ಪ್ರಕರಣಗಳು ಇದು ದಕ್ಷಿಣ ಕನ್ನಡದಲ್ಲಿ ಆಗ್ತಾ ಇದೆ ಗೋಹತ್ಯೆ ಪ್ರಕರಣಗಳು ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ ಸ್ಯಾಂಡ್ ಮಾಫಿಯಾ ಡ್ರಗ್ಸ್ ಇದನ್ನು ಯಾರು ತಡಿಬೇಕಾಗಿರ್ತಕ್ಕಂಥದ್ದು ಪೊಲೀಸ್ ಇಲಾಖೆ ಸರಿಯಾಗಿ ನಿರ್ವಹಿಸಿದ್ರೆ ನಮ್ಮ ಕಾರ್ಯಕರ್ತರು ಬೀದಿಗಿಳಿತಕ್ಕಂಥ ಪರಿಸ್ಥಿತಿ ಪ್ರಶ್ನೆ ಉದ್ಭವ ಆಗೋದಿಲ್ಲ ಹಾಗಾಗಿ ಇವತ್ತು ಎಲ್ಲವೂ ಕೂಡ ಸರಿಯಾಗಬೇಕು ವಾತಾವರಣ ತಿಳಿಯಾಗಬೇಕು ಅಂತ ಹೇಳಿದ್ರೆ ಇಲ್ಲಿಗಲ್ ಆಕ್ಟಿವಿಟೀಸ್ ಏನು ನಡೀತಾ ಇದೆ ಲವ್ ಜಾದ್ ಇರ್ಬೋದು ಗೋಹತ್ಯೆ ಇರ್ಬೋದು ಡ್ರಗ್ ವಿಚಾರದಲ್ಲಿರ್ಬೋದು ಸ್ಯಾಂಡ್ ಮಾಫಿಯಾ ಇರ್ಬೋದು ಇದನ್ನ ಮಟ್ಟಾಗ್ತಕ್ಕಂಥ ಕೆಲಸ ಇಲಾಖೆ ಮಾಡಿದ್ರೆ ಸಹಜವಾಗಿಯೇ ಎಲ್ಲವೂ ಕೂಡ ಪರಿಸ್ಥಿತಿ ವಾತಾವರಣ ಸರಿ ಹೋಗ್ತದೆ ಅನ್ನೋದನ್ನ ಪೊಲೀಸ್ ವರಿಷ್ಠರು ಕೂಡ ತಿಳಿಸ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ ಮನೆ ವಿರೋಧ ಪಕ್ಷದ ನಾಯಕರು ಮಾತನಾಡಿದ್ರು ಬಿಜೆಪಿಯ ನಮ್ಮೆಲ್ಲ ರಾಜ್ಯದ ನಾಯಕರು ಇವತ್ತು ಮಂಗಳೂರಿಗೆ ಭೇಟಿ ಕೊಟ್ಟಿರುವಂತಹ ಉದ್ದೇಶ ಏನು ಅಂತ ಹೇಳಿದ್ರೆ ಮಂಗಳೂರಿನ ಎಲ್ಲ ಸ್ಟೇಷನ್ಗಳು ಕಾಂಗ್ರೆಸ್ಸಿನ ಪೊಲೀಸ್ ಸ್ಟೇಷನ್ಗಳು ಎಲ್ಲ ಪೊಲೀಸ್ ಸ್ಟೇಷನ್ಗಳು ಕಾಂಗ್ರೆಸ್ಸಿನ ಸ್ಟೇಷನ್ ಅವರು ಹೊಸದಾಗಿ ಕಮಿಷನರು ಪಿ ಬದಲಾವಣೆ ಯಾಕೆ ಮಾಡಿದ್ರು ಇವ್ರದೇ ಸರ್ಕಾರ ಹಿಂದೆ ಇದ್ದಂಥ ಇವ್ರದೇ ಸರ್ಕಾರ ಅವ್ರನ್ನ ಪೋಸ್ಟ್ ಮಾಡಿದ್ರು ಅಂತ ಅನಿಸುತ್ತೆ ಬದಲಾವಣೆ ಯಾಕೆ ಮಾಡಿದ್ರು ಅಂದರೆ ತಾಳಕ್ಕೆ ಕಾಂಗ್ರೆಸ್ಸಿನ ತಾಳಕ್ಕೆ ಕುಣಿಬೇಕು ಕುಣಿಯುವಂಥ ಕುದುರೆಗಳನ್ನ ಕಟ್ಟಬೇಕಿಲ್ಲಿ ಅಂತೇಳಿ ಇಲ್ಲಿ ಮಾಡಿದ್ದಾರೆ ನಮ್ಮ ಕಾರ್ಯಕರ್ತರಿಗೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಎರಡು ಗಂಟೆ ಹೋಗ್ತಾರೆ ನಾವು ಪೊಲೀಸರನ್ನ ನಾವು ನಮ್ಮ ರಾಜ್ಯದ ಅಧ್ಯಕ್ಷರು ಸದಾ ಗೌಡರು ಎಲ್ಲರೂ ನಾರಾಯಣ್ ಸಾವಿರ ಎಲ್ಲ ಕೇಳಿದ್ರಿ ಯಾವ ಕಾನೂನು ಯಾವ ಕಾನೂನಿನ ಪುಸ್ತಕದಲ್ಲಿ ಬರ್ದೈತೆ ತಿಗಪ್ಪ ಅಂತ ಕೇಳಿದೀವಿ ಯಾವ ಕಾನೂನು ಪುಸ್ತಕಲ್ಲಿ ರಾತ್ರಿ ಹನ್ನೆರಡು ಎರಡು ಗಂಟೆ ಮೂರು ಗಂಟೆಗೆ ಹೋಗಿ ಹೆಣ್ಮಕ್ಳು ಇರೋ ಮನೆಯಲ್ಲಿ ಬಾಗಲ್ ತಟ್ಟಿ ಫೋಟೋ ತೆಗಿತೀನಿ ಅಂತ ತೆಗಿಯಕ್ಕೆ ಯಾವ ಕಾನೂನು ನಡಿಯಲ್ಲೇ ಕಾನೂನಲ್ಲಿ ಅವಕಾಶ ಇಲ್ಲ ನೀವು ನೋಟಿಸ್ ಕೊಡಬೇಕು ಯಾರೋ ಡಕಾಯಿತಿ ಇದ್ರೆ ಯಾರೋ ಪಾಕಿಸ್ತಾನದಿಂದ ಓಡ್ ಬಂದಿದ್ರೆ ಬಾಂಗ್ಲಾದೇಶದಿಂದ ಓಡ್ ಬಂದಿದ್ರೆ ಅವನು ಕಳ್ಸೋ ಇವರು ಮೊನ್ನೆ ದೇಶದಲ್ಲೆಲ್ಲ ಪಾಕಿಸ್ತಾನದವ್ರನ್ನೆಲ್ಲ ಓಡಿಸಿ ಅಂತ ಹೇಳಿದ್ರೆ ಓಡಿಸ್ಲೇ ಇಲ್ಲ ನಮ್ಮ ರಾಜ್ಯದವರು ನಾವು ರಾಜ್ಯಪಾಲರನ್ನ ಭೇಟಿ ಮಾಡಿದ್ರಿ ಕಳ್ಳ್ರಿ ಇದ್ರೆ ಎಲ್ಲ ಕದೀಮರು ಓಡಿಸ್ರಯ ಅಂತ ಹೇಳಿದ್ರೆ ಅದಕ್ಕೊಂದು ಏನೋ ಅಫಿಡೇವಿಟ್ ಹಾಕಿದ್ರು ತಂದು ಅವ್ರಿಗೆ ಕಾಯಿಲೆ ಅಂತೆ ಜ್ವರ ನೆಂಗ್ಡಿ ತಲೆನೋವು ಕಳ್ಸಕ್ಕಾಗಲ್ಲ ಅಂದ್ರೆ ಇಲ್ಲಿ ಹಿಂದೂಗಳು ಅಂತ ಹೇಳಿದ್ರೆ ರಾತ್ರಿ ಹನ್ನೆರಡು ಗಂಟೆ ಹೋಗೋದು ನಾವು ಪೊಲೀಸ್ ಅಧಿಕಾರಿಗಳಿಗೆ ಡಿ ಗೆ ಹೇಳಿದಿರಿ ನೋಡ್ರಿ ಭಾರತ ಒಂದೇ ಕಾನೂನು ಪಾಕಿಸ್ತಾನ ಜಿಂದಾಬಾದ್ ಅನ್ನೋರ್ಗೂ ಒಂದೇ ಕಾನೂನು ಯಾವುದ್ರ ಕರೆಕ್ಟ್ ನಿಮ್ದು ಹೋಲಿಕೆ ಮಾಡಕ್ಕೆ ಅದೇನೋ ಹೇಳ್ತಾರಲ್ಲ ನಾವು ಇಪ್ಪತ್ತೊಂದು ಜನ ಇವ್ರನ್ನ ಹಿಂದೂಗಳು ಒಂದು ಹದಿನೈದು ಜನ ಮುಸ್ಲಿಮರು ಹಿಂಗೆ ಟ್ಯಾಲಿ ಹೋಗ್ತೀರಲ್ಲ ಯಾಕೆ ಟ್ಯಾಲಿ ಮಾಡಕ್ಕೆ ಹೋಗ್ತೀರಾ ನೀವು ದೇಶ ವಿರೋಧಿಗಳನ್ನು ದೇಶ ಪ್ರೇಮಿಗಳನ್ನು ಒಂದೇ ತಟ್ಟೆಯಲ್ಲಿ ತೂಕಬೇಡಿ ಅಂತ ಹೇಳಿದಿರಿ ಅವ್ರಿಗೆ ಏನು ಪಾಕಿಸ್ತಾನ ಸೈನಿಕರು ಒಂದೇ ಭಾರತ ಸೈನಿಕರು ಒಂದೇನಾ ಈ ಮೆಂಟಾಲಿಟಿನ ಬಿಡಬೇಕು ಅಂತ ಹೇಳಿದಿರಿ ಮನೆಗಳ ಹತ್ರ ಹೋಗಿ ಟಾರ್ಚರ್ ಮಾಡೋದು ಇವೆಲ್ಲ ಬಹಳ ದಿನ ನಡೆಯಲ್ಲ ನಾನು ಅಧಿಕಾರಿಗಳಿಗೆಲ್ಲ ಹೇಳಿದ್ದೀನಿ ಇನ್ನಿರೋ ಸರ್ಕಾರ ಎರಡು ವರ್ಷ ಅದು ಗ್ಯಾರಂಟಿ ಇಲ್ಲ ಈಗ ನಡೀತಾ ಇರೋ ಬೆಳವಣಿಗೆಗಳು ನೋಡಿದ್ರೆ ಅದು ಗ್ಯಾರಂಟಿ ಇಲ್ಲ ಯಾವಾಗ ಹೋಗ್ತೈತೋ ಸರ್ಕಾರ ಗೊತ್ತಿಲ್ಲ ಆ ಪರಿಸ್ಥಿತಿಯಲ್ಲಿ ಇವತ್ತು ಸುಹಾಷ್ ಶೆಟ್ಟಿ ಕೊಲೆ ಪ್ರಕರಣವನ್ನ ನಾವು ಮೊದಲಿಂದನೂ ಹೋರಾಟ ಮಾಡಿದ್ರಿ ಇಲ್ಲಿ ಬಂದು ಧರಣಿ ಮಾಡಿದಿರಿ ಹೋರಾಟ ಮಾಡಿದಿರಿ ಪತ್ರಿಕಾ ಸಂದರ್ಶನ ಎನ್ಐಗೆ ಕೊಡಬೇಕು ಅಂತ ರಾಜ್ಯ ಸರ್ಕಾರ ಹಿಂದೇಟಾಗ್ತಾ ಇತ್ತು ನಾವೇ ಮಾಡ್ತೀರಿ ನಾವೇ ಮಾಡ್ತೀರಿ ಅಂತ ಈಗ ನಾವೇನ್ ಹೇಳಿದಿರಿ ಅವತ್ತು ಈ ಘಟನೆ ಹಿಂದೆ ಕೇರಳದಿಂದ ಬಂದಿರೋರಿದ್ದಾರೆ ಪಾಕಿಸ್ತಾನದಿಂದನೂ ಬಂದಿರಬಹುದು ಯಾವ ನಿಷೇಧಿತ ಪಾಪ್ಯುಲರ್ ಫ್ರಂಟ್ ಇದೆ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ದುಡ್ಡೆಲ್ಲಿಂದ ಬಂದಿದೆ ಇವರಿಗೆ ಇವೆಲ್ಲ ತನಿಖೆ ಆಗಬೇಕಾದರೆ ಅಂತಾರಾಷ್ಟೀಯ ಮಟ್ಟದ ಏಜೆನ್ಸಿ ತನಿಖೆ ಮಾಡೋ ಏಜೆನ್ಸಿ ಬೇಕು ಇದಕ್ಕೆ ಅದಕ್ಕೆ ಎನ್ಐ ಕೊಡಿ ಅಂದರೆ ಇವತ್ತು ಕೊಟ್ಟಿದ್ದಾರೆ ನಾವೆಲ್ಲರೂ ಕೂಡ ಸ್ವಾಗತ ಮಾಡಿದಿರಿ ಸತ್ಯಾಂಶ ಹೊರಬರುತ್ತೆ ಅಂತ ಪೂರ್ಣ ವಿಶ್ವಾಸ ನಮಗಿದೆ ಅವ್ರ ಕುಟುಂಬದವರೆಗೂ ಸತ್ಯಾಂಶ ಹೊರಗಡೆ ಬರ್ತತೆ ಅಂತ ಅವ್ರ ಕುಟುಂಬದವರೆಗೂ ಅಟ್ಲೀಸ್ಟ್ ಸತ್ತಿರೋ ಅಂತ ಸುಹಾಷ್ ಶೆಟ್ಟಿ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಟ್ಲೀಸ್ಟ್ ಹೇಳಿ ಅವರ ಕುಟುಂಬದವರು ಸ್ವಾಗತ ಮಾಡಿದ್ದಾರೆ ನಾನು ಇಲ್ಲಿನ ಆಡಳಿತ ಆಡಳಿತ ನಡೆಸುವಂತ ಅಧಿಕಾರಿಗಳಿಗೆ ಹೇಳ್ತೀನಿ ಯಾರದೋ ಮಾತು ಕೇಳಿಕೊಂಡು ನೀವು ತಪ್ಪು ಮಾಡಿದ್ರೆ ಮುಂದೆ ಪಶ್ಚಾತ್ತಾಪ ಬೀಳ್ಬೇಕಾಗುತ್ತೆ ಕಾನೂನೇನಿದೆ ಕಾನೂನು ಪ್ರಕಾರ ಮಾಡಿ ದೇಶ ದ್ರೋಹಿಗಳಿಗೂ ಒಂದೇ ಕಾನೂನು ದೇಶದ ಪರವಾಗಿರೋರಿಗೂ ಒಂದೇ ಕಾನೂನನ್ನ ಮಾಡಬೇಡಿ ಅನ್ನೋ ವಿಚಾರವನ್ನು ಸ್ಪಷ್ಟವಾಗಿ ನಾವೆಲ್ಲ ಮುಖಂಡರುಗಳು ಅವರಿಗೆ ತಿಳಿಸಿದ್ರಿ ಇವತ್ತೇ ಲಾಸ್ಟ್ ನಾಳೆಯಿಂದ ಈ ಪಾಠಗಳನ್ನ ಇಟ್ಕೊಂಬೇಡಿ ನಾವು ಎಲ್ಲ ಸರ್ಕಾರ ನಡೆಸಿರೋರೆ ನಮ್ಮ ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ ನಮ್ಮ ಪಕ್ಕದಲ್ಲಿ ಸರ್ಕಾರ ನಡೆಸಿದಿರಿ ಅದರಿಂದ ಈ ತರದ ಚಟುವಟಿಕೆಯನ್ನು ಬಿಟ್ಟು ನ್ಯಾಯುತವಾಗಿ ನಾವು ಬೆಂಗಳೂರಲ್ಲಿ ಹೇಳಿದಿರಿ ವಿ ಆರ್ ವಿತ್ ಪೊಲೀಸ್ ಅಂತ ಕಮಿಷನರ್ನ ಸಸ್ಪೆಂಡ್ ಮಾಡಿದ್ರು ವಿ ಆರ್ ವಿತ್ ಪೊಲೀಸ್ ಅಂತ ಹೇಳಿದಿರಿ ಮಂಗಳೂರಲ್ಲಿ ವಿ ಆರ್ ನಾಟ್ ವಿತ್ ಪೊಲೀಸ್ ಯು ಆರ್ ಅಗೇನಸ್ಟ್ ಪೊಲೀಸ್ ಹಂಗಾಗಬಾರ್ದು ಅಂತ ಹೇಳಿದಿರಿ ಯಾರೋ ಗೌರ್ಮೆಂಟ್ ಅವರು ಚಿತಾವಣೆಯಿಂದ ಯಾರೋ ಪುಡಿ ಲೀಡರ್ಗಳ ಚಿತಾವಣೆಯಿಂದ ಇಲ್ಲಿ ಹಿಂದೂ ಕಾರ್ಯಕರ್ತರಿಗೆ ತೊಂದರೆ ಕೊಡುವಂತ ಕೆಲಸ ಮಾಡಿದ್ರೆ ಅದರಿಂದ ನಿಮಗೆ ಒಳ್ಳೇದಾಗಲ್ಲ ಅನ್ನೋ ಮಾತನ್ನು ಕೂಡ ಅವರಿಗೆ ಯಾವ ರೀತಿ ಹೇಳಬೇಕು ಅದನ್ನು ನಾವು ನಾವಿವತ್ತು ನಮ್ಮ ಕಾರ್ಯಕರ್ತರಿಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ ನಾವು ನಿಮ್ಮ ಜೊತೆ ಇದ್ದೀರಿ ಭಯ ಬೀಳ್ಬೇಡಿ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಹಿಂದೂ ಸಂಘಟನೆಗಳ ಕಾರ್ಯಕರ್ತರಿಗೆ ನಾವು ನಿಮ್ಮ ಜೊತೆ ಇದ್ದೀರಿ ಇಡೀ ಪಾರ್ಟಿ ಯಾವುದೇ ಸಂದರ್ಭ ಬಂದರೂ ಹೇಗೆ ಬಂದರೂ ನಾವು ನಿಮ್ಮ ಜೊತೆ ನಿಲ್ತೀರಿ ಎನಿ ಎನಿ ಮೂಮೆಂಟ್ ನಿಮ್ಮ ಭಯ ಬೀಳ್ಬೇಡಿ ಅನ್ನೋ ಸ್ಪಷ್ಟ ಸಂದೇಶವನ್ನು ಕೂಡ ನಮ್ಮ ಕಾರ್ಯಕರ್ತರಿಗೆ ನಾವು ಕೊಡ್ತಾ ಇದ್ದೀವಿ ರೌಡಿ ಅನ್ನಕ್ಕೆ ನಾನು ಹೋಮ್ ಮಿನಿಸ್ಟರ್ ಆಗಿದ್ದನು ರೌಡಿ ಅನ್ನೋದಕ್ಕೆ ಡೆಫಿನೇಷನ್ಸ್ ಇದೆ ಬಹಳ ಈಗ ಕಾಂಗ್ರೆಸ್ ಅವ್ರ ಮೇಲೆ ಡಿ ಕೆ ಕುಮಾರ್ ಮೇಲೆ ಎಷ್ಟು ಕೇಸ್ ಇದೆ ಅವರೆಲ್ಲ ಜೈಲ್ಗೆ ಹೋಗಿ ಬಂದಿದ್ರಲ್ಲ ರಾಹುಲ್ ಗಾಂಧಿ ಮೇಲೆ ಎಷ್ಟು ಸರಿ ಎಷ್ಟು ಬೇಲಲ್ಲಿ ಇದ್ದಾರ ನೋಡ್ರಿ ಗೊತ್ತಿಲ್ಲ ಎಷ್ಟು ಬೇಲ್ಗಳು ನಾಲ್ಕೈದು ಬೇಲ್ಗಳಲ್ಲಿ ಇರ್ಬೋದು ಫೋರ್ ಟ್ವೆಂಟಿ ಎಲ್ಲ ಇದಾರೆ ಅವರು ಈಗ ಅವ್ರನ್ನ ಫೋರ್ ಟ್ವೆಂಟಿ ಅಂತ ಹೇಳ್ತೀರಾ ಅಂದ್ರೆ ನನ್ನ ಮೇಲೆ ಕೇಸ್ ಹಾಕ್ತಾರೆ ನಾನು ಹೇಳಾಕೋವಲ್ಲ ನಾನು ಹೇಳಲ್ಲ ಆಮೇಲೆ ನಂದೇನ ಸ್ಟೇಟ್ಮೆಂಟ್ ನಾನು ಹೇಳಲ್ಲ ಅವರು ಅಂತೀರಾ ಕೋರ್ಟ್ ತೀರ್ಮಾನ ಮಾಡಬೇಕು ಕೋರ್ಟ್ ತೀರ್ಮಾನ ಮಾಡಬೇಕು ಅಪರಾಧಿ ಅಂತ ಅಲ್ಲಿವರೆಗೂ ಅಪರಾಧಿಗಳಲ್ಲ ಕಾಂಗ್ರೆಸ್ ಅವರು ಅವ್ರ ಮನಸ್ಸಿಗೆ ಬಂದಾಗ ಹೇಳ್ತಾರೆ ಸರ್ಕಾರ ಅಧಿಕಾರದಲ್ಲಿದೆ ನೂರ ಮೂವತ್ತಾರು ಜನ ಎಂಎಲ್ ಎ ಇದ್ದಾರೆ ಅಂತ ದುರಾಂಕಾರವಾಗಿ ನಡ್ಕಂತ ಇದ್ದಾರೆ ಎಸ್ ಎಂ ಕೃಷ್ಣ ಅವ್ರ ಹಿಂದೆ ಎಷ್ಟು ಸಂಖ್ಯೆ ಇತ್ತು ಕೊನೆಗೆ ಎಷ್ಟಕ್ಕೆ ಬಂತು ಇಪ್ಪತ್ತೇಳು ಸ್ಥಾನಕ್ ಬಂತು ಅದನ್ನ ಜ್ಞಾಪಕ ಇಟ್ಕೋಬೇಕು ಅವರು ಅವರೇ ತಾನೇ ಗೌರ್ಮೆಂಟ್ ಅವ್ರೆ ಮರ್ತಾ ಮರ್ತವ್ರ ಅಷ್ಟು ಬೇಗ ಇನ್ನೂ ಎರಡು ವರ್ಷ ಐತೆ ಅವ್ರದು ಇವಾಗ ಸರ್ಕಾರ ಹೋಯ್ತು ಅಂತ ಹೇಳ್ಕೊಂಬ್ರ ಅವರೇ ಕೊಡೋದು ಬರೀಲಿ ಲೆಟರ್ ಬರೀಲಿ ಅವ್ರನ್ನು ಎನ್ ಐಗೆ ಕೊಡ್ಬೇಕು ಅಂತ ಬರೋದ್ರೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ ನಮ್ದೇನು ವಿರೋಧ ಇಲ್ಲ ಕೊಡ್ಲಿ ನಾವೀತ ಅದಕ್ಕೆ ಹೇಳಿದಿರಿ ನೀವ್ ಯಾವುದೇ ಕೊಲೆ ಆದ್ರೂ ಕೋಮು ಗಲಭೆ ಕೋಮು ಕೋಮು ಅಂತ ಹಾಕ್ಬೇಡಿ ಕೊಲೆ ಆದ ತಕ್ಷಣ ಅದಕ್ಕೆ ರೀಸನ್ ಏನು ಅಂತ ಹುಡುಕಿ ಅಂತ ಹೇಳಿದೀರಿ ನಾವು ಮೊನ್ನೆ ಕೊಲೆ ಆಯ್ತಲ್ಲ ಇದು ಮಂಟ್ವಾಳದ್ದು ನೀವು ಕೋಮುಗ ಕೋಮು ಗಲಭೆ ಕೋಮು ಕೊಲೆ ಅಂತ ಹಾಕ್ಬೇಡಿ ಸತ್ಯ ಸಂಗತಿಯನ್ನು ಹುಡುಕಿಯಲ್ಲಿ ಅಲ್ಲಿ ಹಳ್ಳಿಗೆ ಹೋಗಿ ಹೇಳ್ತಾರೆ ಅಂತ ಹೇಳಿದಿರಿ ನಾವು ಅದನ್ನು ಡಿಮ್ಯಾಂಡ್ ಮಾಡಿದಿರಿ ಈ ಕೊಲೆ ಕೇಸನ್ನು ನಾವು ಡಿಮ್ಯಾಂಡ್ ಮಾಡಿದಿರಿ ನೀವು ಸರಿಯಾದಂತ ಕಾರಣಗಳನ್ನ ತಿಳಿಸಬೇಕು ರಾಜ್ಯದ ಜನತೆಗೆ ಅಂತ ಹೇಳಿದಿರಿ ನಾವು ಏನ್ ಕಾರಣ ಅದಕ್ಕೆ ಕೊಲೆ ಆಗಕ್ ಕಾರಣ ಏನು ನಮ್ಮ ಪ್ರಕಾರ ಅದು ಕೋಮು ಗಲಭೆ ಅಲ್ಲ ಅಂತಾನೆ ಹೇಳಿದಿರಿ ನಾವು ಹಿಂದೂ ಮುಸ್ಲಿಂ ಅಲ್ಲ ಅನ್ನೋ ಮಾತನ್ನು ಹೇಳಿದ್ರಿ ಅದು ಹರಿಪ್ರಸಾದ್ ಅವರ ದೃಷ್ಟಿಯಲ್ಲಿ ಅದಿಲ್ಲದೆ ಇರಬಹುದು ಆದರೆ ರಾಜ್ಯದ ಜನರ ದೃಷ್ಟಿಯಲ್ಲಿ ಬಹುಸಂಖ್ಯಾತರ ಬಹುಸಂಖ್ಯಾತರ ಹಿಂದೂಗಳ ದೃಷ್ಟಿಯಲ್ಲಿ ಅದನ್ನು ಎನ್ಐ ಕೊಡಬೇಕು ಇದರಲ್ಲಿ ವಿದೇಶಿ ಕೈವಾಡ ಇದೆ ಹಣ ಎಲ್ಲಿಂದ ಬಂತು ಸುಪಾರಿ ಯಾರು ಕೊಟ್ಟವರು ಇವೆಲ್ಲನೂ ಕೂಡ ತನಿಖೆ ಆಗಬೇಕು ತಮಗೂ ಗೊತ್ತಿದೆ ಹರಿಪ್ರಸಾದ್ ಅವರು ಗೊತ್ತಿಲ್ಲ ನನಗೆ ಅವರು ಎಷ್ಟು ಲೆವೆಲ್ ಲೀಡ್ರು ಅಂತ ಅವ್ರ ಲೆವೆಲ್ ಗೊತ್ತಿಲ್ಲ ನಮ್ಮ ಡೆಪ್ಟಿ ಎಂ ಇದಾರಲ್ಲ ಯಾರು ಡಿ ಕೆ ಶಿವಕುಮಾರ್ ಸಾಹೇಬ್ರು ಡೆಪ್ಟಿ ಎಂ ಅವ್ರೇನ್ ಹೇಳಿದ್ರು ಕುಕ್ಕರ್ ಬ್ಲಾಸ್ಟ್ ಮಾಡಿದವ್ರು ನಮ್ಮ ಬ್ರದರ್ಸ್ ಅಂದ್ಬಿಟ್ರು ಒಳ್ಳೆಯರು ಪಾಪ ಅವ್ರನ್ನೆಲ್ಲ ಕದೀಮ್ರು ಅಂತ ಇದಾರೆ ಬಿಜೆಪಿ ಅಂತ ತನಿಖೆ ಮಾಡಿದಾಗ ಅವನ್ ಇಡೀ ದೇಶದಲ್ಲಿ ಬಾಂಬ್ ಹಾಕಕ್ಕೆ ಐದಾರು ಕಡೆ ಬಾಂಬ್ ಹಾಕೋಕೆ ರೆಡಿ ಮಾಡಿದ್ದ ಅಂತ ಬ್ರದರ್ಸ್ ಅಂತರು ಅದಕ್ಕೆ ಕಾಂಗ್ರೆಸ್ ಅವ್ರ ಬ್ರದರ್ಸ್ಗಳ ಬಗ್ಗೆ ಬಹಳ ಪ್ರೀತಿ ಅಧ್ಯಕ್ಷರು ತಾನೇ ಹೇಳ್ತಾರೆ ನಾಳೆ ಅಲ್ಲಿ ಬೆಂಗಳೂರಲ್ಲಿ ಮಾತಾಡ್ತೀನಿ ಅದು ದೊಡ್ಡ ದೊಡ್ ನಾಳೆ ಅದ್ರ ಬಗ್ಗೆ ನಮ್ಮ ನಾಯ್ಕರು ಪ್ರೆಸ್ಪೆಕ್ಟ್ ಮಾಡ್ತಾರೆ ಲಿಸ್ಟ್ ಇದೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕು ದಾಖಲೆ ತಂದಿದ್ದೀನಿ ಇದ್ರದಿಂದ ಇಲ್ಲಿ ಇವತ್ತು ಈಗಾಗ್ಲೇ ನಾವು ನಮ್ಮ ಕಾರ್ಯಕರ್ತರ ಜೊತೆ ಸುಮಾರು ಒಂದೂವರೆ ಸಾವಿರ ಜನ ಕಾರ್ಯಕರ್ತರ ಜೊತೆ ಸಂವಾದ ಕಾರ್ಯಕ್ರಮ ಮಾಡಿದಿರಿ ನಾವೇನಾದರೂ ಈ ಅಧಿಕಾರಿ ವರ್ಗ ಇದೇ ರೀತಿ ಮುಂದುವರೆದ್ರೆ ಅದಕ್ಕೆ ಏನು ಕ್ರಮ ಮಾಡಬೇಕು ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದಕ್ಕೆ ಈಗಾಗಲೇ ನಮ್ಮ ಅಧ್ಯಕ್ಷರು ರೂಪುರೇಖೆಗಳನ್ನು ಫಿಕ್ಸ್ ಮಾಡಿದ್ದಾರೆ ಅದನ್ನು ಅಧಿಕಾರಿಗಳಿಗೆ ಹೇಳಿದ್ದೀನಿ ಆ ಮಟ್ಟಕ್ಕೆ ತಗೊಂಡು ಹೋಗಕ್ಕೆ ಬಿಡಬೇಡಿ ಇದನ್ನ ನಾವು ಇಲ್ಲಿಗೆ ಬಿಡಲ್ಲ ನಾವು ನೀವೇನೇ ಮಾಡಿದ್ರು ನಮ್ಮ ಕಾರ್ಯಕರ್ತರ ಜೊತೆ ನಿಲ್ಲೇ ನಿಲ್ತೀರಿ ಅಂತ ನಮ್ಮ ಹೇಳಿದಿರಿ ನಾವು ಅವರೇನಾದರೂ ತಿರ್ಗಾ ಇದೇ ಚಾಳಿ ಮಾಡಿದ್ರೆ ನಾವು ಇದರ ವಿರುದ್ಧ ದೊಡ್ಡ ಹೋರಾಟ ಆಂದೋಲನವನ್ನು ಪ್ರಾರಂಭ ಮಾಡ್ತೀವಿ ಇಷ್ಟು ನಡೆದ್ರೂ ಕೂಡ ನಾವು ಸಮಾಧಾನದಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ಅದು ದೌರ್ಬಲ್ಯ ಅಂತ ಹೇಳಿ ಆಡಳಿತ ಪಕ್ಷದವರಾಗ್ಲಿ ಪೊಲೀಸ್ ಇಲಾಖೆಯವರಾಗ್ಲಿ ಅದು ದೌರ್ಬಲ್ಯ ಅಂತ ಅವ್ರು ಅನ್ಕೊಂಡ್ರೆ ಅದು ಮುಂದೆ ಅವರೇ ಅನುಭವಿಸ್ಬೇಕಾಗ್ತದೆ ನಮ್ಮ ಕಾರ್ಯಕರ್ತರು ಸಮಾಧಾನದಲ್ಲಿದ್ದಾರೆ ಇವತ್ತು ನಾವು ಅದನ್ನೂ ಹೇಳಿದ್ದೆವು ಪೊಲೀಸ್ ಕಮಿಷನರ್ ಹತ್ರ ಇವತ್ತು ಎರಡೂ ಕೈಯಿಂದ ಸೇರಿದ್ರೆ ಚಪ್ಪಾಳೆ ಆಗ್ತದೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟರದ ನೀವೇ ಹೊಣೆಗಾರ ಅನ್ನೋದ್ರ ಹೇಳಿದ್ದೇವೆ ಆ ರೀತಿ ಪರಿಸ್ಥಿತಿ ನಿರ್ಮಾಣ ಆದ್ರೆ ಬೀದಿಗಳ್ ಹೋರಾಟ ಮಾಡ್ತೇವೆ ಅದಕ್ಕೆ ಮಾಹಿತಿ ನೋಡಿ ಬರ್ಲಿ ಮಾತಾಡಿ ಥ್ಯಾಂಕ್ ಯು ಧನ್ಯವಾದ ಏರ್ಪೋರ್ಟ್ ಜೀವನದಲ್ಲಿ ಮುಂದೆ ಹೋಗ್ತಾ ಇರು ಆದ್ರೆ ಸೀದಾ ಅಲ್ಲ ಪ್ಲಾನ್ ಬದಲಿಸಿಲ್ಲ ಅಂದ್ರೆ ಮಜಾನೆ ಬರೋಲ್ಲ ಮತ್ತು ತಿರುಗಿ ತಿರುಗಿ ಕನ್ಫ್ಯೂಸ್ ಆದ್ರೆ ಮೇಲಿನವರನ್ನ ಕೇಳು ಟರ್ನ್ ಕಂಡ್ರೆ ತಿರುಗಿ ಬಿಡು ಅಷ್ಟೇ ಯಾಕೆಂದ್ರೆ ಲೈಫ್ ಇರ್ಲಿ ಅಥವಾ ರೋಡ್ ಇರ್ಲಿ ಮಜಾ ಇರೋದು ಅದರ ಟರ್ನ್ಸ್ ನಲ್ಲಿ ಯೋರೋಗ್ರಿಪ್ ಟೈಯರ್ಸ್ ವಿತ್ ಕಾಟ್ರೋನ್ ಟೆಕ್ನಾಲಜಿ ಫಾರ್ ದ ಕಾನ್ಫಿಡೆನ್ಸ್ ಟು ಎಂಜಾಯ್ ಎವ್ರಿ ಟರ್ನ್